ಅಧಿಪತಯೇ ನಮಃ. ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಯೇ ಚೈವ ಸಕಲ ಕಾರ್ಯಾರ್ಥ ಸಿದ್ಧಯೇ. ಆ ಆ ದಕ್ಷಿಣಾಮೂರ್ತಯೇ ಚೈವ ಸಕಲ ಕಾರ್ಯಾರ್ಥ ಸಿದ್ಧಯೇ. ವಾರಣಾಸ್ಯ ವರದಾಯಕ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ. ವಾರಣಾಸ್ಯ ವರದಾಯಕ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ. ವಾರಣವದನ ತ್ರೈಲೋಕ್ಯ ಸುಮೋಹನ, ತ್ರೈಲೋಕ್ಯ ಸುಮೋಹನ ವಾರಣ ವದನ.
ಸುಂದರಾಂಗ ಸುಕಲಾನ್ವಿತ ಗಲತ್ಪಾದೋದಿತದ ತ್ವರಿತ ಕವಿಕುಲ.
ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ತಟಿಶೋಭಿತ ವ್ಯಾಳ ಸುಬಂಧನಾಬ್ಜ ಸತಕೋಟಿ ಸದೃಶ ಕಿರಣ ತಟಿಶೋಭಿತ ವ್ಯಾಳ ಸುಬಂಧನಾಬ್ಜ ಸತಕೋಟಿ ಸದೃಶ ಕಿರಣ ಸದೃಶ ಕಿರಣ ಸದೃಶ ಕಿರಣ. ಚಂದನಾಂಗ ಚರ್ಚಿತ ಸುಮನೋಹರ ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ವಾರಣ ವದನ ವಾರಣ ವದನ ವಾರಣ ವದನ.
ದಿವಂಗತ ಸೂರ್ಯನಾರಾಯಣ ಹೆಗಡೆಯವರ ಸಂಸ್ಮರಣೆ ಹಾಗೂ ನುಡಿನಮನದ ಕಾರ್ಯಕ್ರಮದ ಅಂಗವಾಗಿ ನಮ್ಮ ವಕೀಲರಾದ ಎನ್ ಹೆಗಡೆ ಅವರ ನೇತೃತ್ವದಲ್ಲಿ ನಾವು ಈಗ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಸರ್ವರು ನಿಧಾನವಾಗಿ ಆಲಿಸಿ, ಮೊದಲಾಗಿ ತಾಳಮದ್ದಲೆಯನ್ನು ಆಸ್ವಾದಿಸಿ, ನಂತರ ನುಡಿನಮನ ಕಾರ್ಯಕ್ರಮದಲ್ಲಿ ಸುಮಾ ನಾಗರಾಜ್ ಅವರು ನಡೆಸ್ಕೊಳ್ಳಿಕ್ಕಿದ್ದಾರೆ. ಅದು ಆಲ್ಮೋಸ್ಟ್ 1 ಅವರ್ ಆಗುತ್ತೆ. ಸೊ ಅದಾದ ನಂತರ ಮತ್ತೆ ಗಾನವೈಭವ ಎಂಬ ಕಾರ್ಯಕ್ರಮವನ್ನು ಕೊಳಗಿ ಭಾಗವತರು ಹಾಗೂ ಗೋಪಾಲಕೃಷ್ಣ ಜೋಗಿಮನೆ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಸೊ ಅದಕ್ಕೆಲ್ಲ ತಾವು ಶಾಂತ ರೀತಿಯಿಂದ ಕುಳಿತು ಸಹಕರಿಸಿ ಹಾಗೂ ಆಸ್ವಾದಿಸಿ ಕಾರ್ಯಕ್ರಮ ಮುಗಿಯುವವರೆಗೆ ಇದ್ದು ಹೋಗಬೇಕಾಗಿ ವಿನಂತಿಸಿಕೊಳ್ತೇನೆ. ಮೊದಲಾಗಿ ಈಗ ತಾಳಮದ್ದಲೆ ಪ್ರಾರಂಭವಾಗುತ್ತದೆ. ಸೊ ಈ ಒಂದು ಕಾರ್ಯಕ್ರಮವನ್ನ ನಾವು ನಮ್ಮವರು ಹಾಗೂ ನಾವು ನಮ್ಮಿಷ್ಟದ ಪರವಾಗಿ ನಾವೆಲ್ಲ ಸೇರಿ ಸೂರ್ಯನಾರಾಯಣ ಹೆಗಡೆ ಅವರ ಬಗ್ಗೆ ಹಮ್ಮಿಕೊಂಡಿದ್ದೇವೆ. ಸೊ ಇವರ ಸೂರ್ಯನಾರಾಯಣ ಹೆಗಡೆ ಅವರ ಬಗ್ಗೆ ಮುಂದೆ ನುಡಿನಮನದಲ್ಲಿ ನಿಮಗೆ ಬಹಳವಾದ ವಿಷಯಗಳು ತಿಳಿಲಿಕ್ಕೆ ಬರ್ತದೆ. ಸೊ ಹಾಗಾಗಿ ಆ ವಿಷಯದ ಬಗ್ಗೆ ಏನು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಈಗ ಮೊದಲಾಗಿ ಅವರ ಹಿರಿಯ ಚೇತನವಾದ ಸೂರ್ಯನಾರಾಯಣ ಹೆಗಡೆ ಅವರಿಗೆ ವಂದಿಸಿ ಈಗ ತಾಳಮದ್ದಲೆ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಾಗಿ ಕಲಾವಿದರ ಪರಿಚಯ, ನಮ್ಮ ಗುಂಪಿನ ಸದಸ್ಯರುಗಳಿಂದ ಗೌರವ ಸಮರ್ಪಣೆಯನ್ನ ಕೂಡ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಮೊದಲಾಗಿ ಭಾಗವತರಾಗಿ ಮಿಸ್ಟರ್ ಪ್ರಸನ್ನ ಹೆಗಡೆ ಮಾಗೋಡ್ ಅವರು. ಸೊ ಇವರು ಪ್ರವೃತ್ತಿಯಲ್ಲಿ ಹಣಕಾಸು ವಿಭಾಗದಲ್ಲಿ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಸೊ ಶ್ರೀರಾಮ್ ಭಟ್ ಅವರು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ನಂತರ ನಂದನ ಹೆಗಡೆ ಅವರು, ಇವರು ಕೂಡ ಪ್ರವೃತ್ತಿಯಲ್ಲಿ ಮಾಹಿತಿ ತಂತ್ರಜ್ಞಾನದ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಟ್ ಇವರ ತಂದೆ ಕೂಡ ಪ್ರಸಿದ್ಧ ದಂಟಕಲ್ ಭಾಗವತರೆಂದೇ ಪ್ರಸಿದ್ಧಿ. ಅವರ ಮಗ ನಂದನ ಹೆಗಡೆ ಅವರು, ಸುಮಾ ನಾಗರಾಜ್ ಅವರು ಶಾಲು ಹೊದಿಸಿ ಸನ್ಮಾನವನ್ನ ಮಾಡಿದ್ದಾರೆ. ಆಗ್ನೇಯ ಕ್ಯಾಸನೂರು, ಇವರ ತಂದೆ ಕೂಡ ಓರ್ವ ಉತ್ತಮ ಕಲಾವಿದರು. ಸೊ ಇವರು ಕೂಡ ಸಂಸ್ಕೃತ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೀಪಾ ಅವರು ಗೌರವ ಸಮರ್ಪಣೆಯನ್ನು ಮಾಡಿದ್ದಾರೆ. ಮತ್ತೆ ಭಾವನಾ ಹೆಗಡೆ ಕಂಪನಿ ಸೆಕ್ರೆಟರಿಯಾಗಿ ಉತ್ತಮವಾದ ಕೆಲಸದಲ್ಲಿದ್ದಾರೆ. ಪ್ರವೃತ್ತಿಯಲ್ಲಿ ಶಂಕರ ಭಾಗವತ್ ಅವರ ಶಿಷ್ಯೆಯಾಗಿ ಚಂಡೆವಾದನವನ್ನು ಕಲಿತು ನುಡಿಸ್ತಾ ಇದ್ದಾರೆ. ಶಂಕರ ಭಾಗವತರು ಕೂಡ ಇಲ್ಲೇ ಇದ್ದಾರೆ, ಆಸ್ವಾದಿಸಲಿಕ್ಕೆ ಬಂದು ಕೂತಿದ್ದಾರೆ. ಹಾಗೆ ಸ್ವಾಗತವನ್ನ ಎಲ್ರಿಗೂ ಬಯಸ್ತಾ ಇದ್ದೇನೆ. ವಿದ್ಯಾ ಗಿರೀಶ್ ಅವರು ಶಾಲು ಹೊದಿಸಿ ಸನ್ಮಾನವನ್ನು ಮಾಡಿ. ಸೊ ಈಗ ತಾಳಮದ್ದಲೆಗೆ ಮುಂದೆ ವಿನೋದ್ ಭಟ್ಟ ಅವರು ಅರ್ಜುನನಾಗಿ ವಿಜೃಂಭಿಸಲಿಕ್ಕಿದ್ದಾರೆ. ಸುಧನ್ವಾರ್ಜುನ ಪ್ರಸಂಗ ಆಗಿರ್ತದೆ. ಸೊ ಹುಡುಗ ನಿನ್ನ ಬಡಗಿನ ನುಡಿಯ ಕಟೀಲು ಹೇಗೆ ಅಬ್ಬರವನ್ನ ಮಾಡ್ತಾರೆ ಅಂತ ಕಾದು ನೋಡೋಣ. ನಂತರ ಅಕ್ಷಯ್ ಅವರು ಸುಧನ್ವನಾಗಿ ಆವೇಶದ ಪ್ರವೇಶದೊಂದಿಗೆ ಬರಲಿಕ್ಕಿದ್ದಾರೆ. ನಂತರ ಸಮರ್ಥ ಅವರು ಮತ್ತೆ ಕೃಷ್ಣನಾಗಿ ಜಗದ್ಗುರುವಾಗಿ ನ್ಯಾಯಾಧೀಶನ ಸ್ಥಾನದಲ್ಲಿ ನಿಂತು ಸುಧನ್ವನು ಅರ್ಜುನನ ಅಂತ ಹೇಳಲಿಕ್ಕಿದ್ದಾರೆ. ಸೊ ಇವರೆಲ್ಲರ ಒಂದು ಕಾಲಮಿತಿಯ ತಾಳಮದ್ದಲೆ ಪ್ರದರ್ಶನವನ್ನ ನೋಡಿ ಆಸ್ವಾದಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಆನಂದ ಭಕ್ತಿಯೊಳಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದ್ಯಮರ ನಿಂಗೆರಗಿ. ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವಗಾನತನಾಗಿ. ಆ ಆ ಕವಿಗಳ ಸಂಗಡಿಗೆ ಬಲ ಬಂದು ಪೇಳುವೆ ಈ ಕಥಾಮೃತದವ.
ಆಗ ಸುಧನ್ವನು ವೇಗದಿಯೇ, ಆಗ ಸುಧನ್ವನು ವೇಗದಿ ರಣಕನು ವಾಗುತ ಮುದದಿಂದ, ರಣಕನು ವಾಗುತ ಮುದದಿಂದ ಕಾಣುತ ಶರದಿ ಗುರುತಿಸುತ್ತಲದಿ ನಮುತ ಆಗುತ್ತದಿಂತೆಂದ.
ಅಪೂರ್ವವಾದಂತಹ ಸುಯೋಗವೊಂದು ಸಂಪ್ರಾಪ್ತವಾದಂತಹ ಸುದಿನ. ಕೇವಲ ಇದು ಸುಧನ್ವನ ಪಾಲಿಗೆ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಲ್ಲ.
ಹ್ಮ್.
ಚಂಪಕಾವತಿಯ ಚರಾಚರ ಜೀವ ಜಂತುಗಳು ಯಾವ ವಿಷಯಕ್ಕಾಗಿ ಅಥವಾ ಯಾರ ದರ್ಶನಕ್ಕಾಗಿ ಅಥವಾ ಯಾವ ಭಾಗ್ಯಕ್ಕಾಗಿ ಕಾದು ಕುಳಿತಿದ್ದರೋ ಎಲ್ಲವೂ ಕೂಡ ಈಡೇರುವಂತಹ ದಿನವಿದು.
ಹ್ಮ್.
ಹಾಗಾಗಿ ಆಡಿದ ಅಪೂರ್ವವಾದಂತಹ ಸುಯೋಗವೊಂದು ಸಂಪ್ರಾಪ್ತವಾದಂತಹ ಸುದಿನ.
ಹೌದು.
ಅದಿಲ್ಲದೆ ಹೋಗಿದ್ರೆ ಹಸ್ತಿನಾವತಿಯಲ್ಲಿ ಪೂಜಿಸಲ್ಪಟ್ಟಂತಹ ಅಶ್ವ ಚಂಪಕಾವತಿಯ ನಾಡಿಗೆ ಬರ್ತಿತ್ತು ಹೇಳಿ ಸ್ವಾಮಿ. ತದ್ ಪರಿಣಾಮ ಎನ್ನುವಂತಹ ರೀತಿಯಲ್ಲಿ ನನ್ನಯ್ಯನಾದಂತಹ ಹಂಸಧ್ವಜ ಭೂಪತಿಗಳು ಪೂಜಿಸಲ್ಪಟ್ಟಂತಹ ಅಶ್ವವನ್ನ ಕಟ್ಟಿದರು. ಬೆಂಗಾವಲಿಗಾಗಿ ಬಂದವ ಅರ್ಜುನ ಎನ್ನುವಂಥದ್ದನ್ನ ತಿಳಿದೆ ಸೇನಾಧಿಪತ್ಯ ಸ್ಥಾನವನ್ನ ಕೊಟ್ಟಿದ್ದು ಈ ಸುಧನ್ವನ ಪಾಲಿಗೆ. ಇದು ಸುಯೋಗ ಸ್ವಾಮಿ ಸುಧನ್ವನದು.
ಹ್ಮ್.
ಸೇನಾಧಿಪತ್ಯ ಸ್ಥಾನವನ್ನ ವಹಿಸಿಕೊಂಡು ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿದೆ. ಆ ಸಂದರ್ಭದಲ್ಲಿ ಅಯ್ಯವರು ನಮ್ಮ ಅಯ್ಯನಾದಂತಹ ಹಂಸಧ್ವಜ ಭೂಪತಿಗಳಾಡಿದ ಮಾತು,
ಹ್ಮ್.
ಕಾಣಬೇಕು ಶ್ರೀಕಾಂತನ ಮೈಸಿರಿಯನ್ನ ಎಲ್ಲಿ ಅಂತ ಪ್ರಶ್ನೆ ಇದ್ರೆ ರಣರಂಗದಲ್ಲಿ ಅಂತ ಉತ್ತರವನ್ನ ಕೊಡ್ತಾರೆ.
ಹೌದು.
ಹಾಗಾದ್ರೆ ನಮ್ಮ ಅಯ್ಯನಾದಂತಹ ಹಂಸಧ್ವಜ ಭೂಪತಿಗಳು ಕಟ್ಟಿದ ಹಯವು ಕೇವಲ ಹೋರಾಟಕ್ಕಾಗಿ ಮಾತ್ರವಲ್ಲ, ಬದಲಾಗಿ ಆ ಕೃಷ್ಣನ ದರ್ಶನ ಎನ್ನುವಂಥದ್ದು ರಣರಂಗದಲ್ಲಿ ಆಗಬೇಕು ಎನ್ನುವಂಥದ್ದು ಸ್ಪಷ್ಟವಾಗಿ ಅರ್ಥೈಸಿಕೊಂಡೆ.
ಹ್ಮ್.
ಹಾಗಾಗಿ ತಂದೆಯವರಿಂದ ಆಶೀರ್ವಾದವನ್ನ ಪಡೆದೆ, ಹೆತ್ತಂತಹ ತಾಯಿಯಿಂದ ಮಂತ್ರಾಕ್ಷತೆಯನ್ನ ನನ್ನ ಶಿರದ ಹಾಕಿಸಿಕೊಂಡೆ. ತಂಗಿ ಕುವಲೆ ಅದೇ ಸಂದರ್ಭದಲ್ಲಿ ಬಂದು ಬಂಗಾರದ ಹರಿವಾಣದಲ್ಲಿ ಆರತಿಯನ್ನ ಬೆಳಗಿ ಶುಭಾಶಯವನ್ನ ಕೋರಿದಳು. ಜಯಶಾಲಿಯಾಗಿ ಬಾ ಅಣ್ಣ ಅಂತ ಶುಭಾಶಯವನ್ನ ಕೋರ್ತಾಳೆ. ಎಲ್ಲರಿಂದ ಆಶೀರ್ವಾದವನ್ನ ಪಡೆದಂತಹ ನಾನು ನೇರವಾಗಿ ತೆರಳಿದ್ದು. ಎಲ್ಲವನ್ನ ಬಿಟ್ಟು ನನ್ನ ಕರವನ್ನ ಹಿಡಿದು ಸಪ್ತಪದಿಯನ್ನ ತುಳಿದಿರುವಂತಹ ಮಡದಿ ಪ್ರಭಾವತಿ ಅಂತಃಪುರದತ್ತ ತೆರಳಿದೆ. ಅಲ್ಲಿ ಹೋಗಿ ಪರಿಪರಿಯಾಗಿ ಆಕೆ ಬೇಡಿಕೊಂಡಳು. ಏನನ್ನ ಅಂತ ಕೇಳಿದ್ರೆ ಪುತ್ರ ಭಿಕ್ಷೆಯನ್ನ ಬೇಡಿಕೊಂಡಳು. ಪರಿಪರಿಯಾಗಿ ಆಕೆಯಲ್ಲಿ ಆಡಿದ ಈ ಸಂದರ್ಭ ತರವಲ್ಲ ಎಂಬುದರ ಆಡಿದರೂ ಕೇಳದೇ ಇರುವಂತಹ ಮಡದಿಗೆ ಆ ಸಂದರ್ಭದಲ್ಲಿ ಯೋಚನೆಯನ್ನ ಮಾಡಿ ಪುತ್ರ ಭಿಕ್ಷೆಯನ್ನು ಕೊಟ್ಟೆ. ಪುತ್ರ ಭಿಕ್ಷೆಯನ್ನ ಕೊಟ್ಟು ಮಾರನೇ ದಿನ ಬಂದು ಸೇನೆಯನ್ನ ಸೇರಿಕೊಂಡಾಗ ಪಿತನ ಸಿಟ್ಟಿಗೆ ಗುರಿಯಾದವ ಈ ಸುಧನ್ವ. ಯಾಕೆ? ಸ್ಪಷ್ಟವಾಗಿ ಆಡಿದ್ದನು. ಹೊತ್ತು ಕಳೆಯುವುದರ ಒಳಗಾಗಿ ಚಂಪಕಾವತಿಯ ಎಲ್ಲರೂ ಕೂಡ ಸೇನೆಯನ್ನ ಬಂದು ಸೇರತಕ್ಕದ್ದು. ಪದ್ಮನಾಭನನ್ನ ರಣರಂಗಕ್ಕೆ ಕರೆಸಿಕೊಳ್ಳಬೇಕು, ಇದೇ ನಮ್ಮ ನಿಲುವು. ಹಾಗಾಗಿ ಆತನನ್ನ ಬರಮಾಡಿಕೊಳ್ಳುವಂತಹ ಪದ್ಮವ್ಯೂಹವನ್ನೇ ರಚಿಸಿದ್ದೇನೆ. ಪದ್ಮವ್ಯೂಹದ ಮಧ್ಯದಲ್ಲಿ ತುರಗವ ಎರಡು ಕಾಲಿನ ಹರಿಯನ್ನ ಬಂಧಿಸಿಟ್ಟಿದ್ದೇನೆ. ಅಕ್ಕಪಕ್ಕದಲ್ಲಿ ಕಡುಭಟರನ್ನ ಇಟ್ಟಿದ್ದೇನೆ. ಯಾಕೆ? ಹಯವನ್ನ ಬಿಡಿಸಲು ಯಾರೇ ವೀರ ಬಂದರು ಅವರನ್ನ ಅಲ್ಲಿಯೇ ತಡೆಯಿರಿ ಎನ್ನುವುದಾಗಿ ಆಜ್ಞೆಯನ್ನ ಕೊಟ್ಟಿದ್ದೇನೆ. ರಣರಂಗಕ್ಕೆ ಬಂದಾಯಿತು. ಪದ್ಮವ್ಯೂಹವನ್ನ ರಚಿಸಿದ್ದೇನೆ. ನಡುವೆ ನರನುತ್ತಮ ತುರಗವನ್ನ ಕಟ್ಟಿ ಬಂಧಿಸಿಟ್ಟಿದ್ದೇನೆ. ಈಗ ಇನ್ನೂ ತಡ ಮಾಡುವುದು ತರವಲ್ಲ. ನೇರವಾಗಿ ಜನರನ್ನ ಅರ್ಜುನ ಅತ್ತನಂತೆ ನೋಡ್ತೇನೆ, ನೋಡ್ತಾ ಅರ್ಜುನ ನೆಲೆ ಏನು ಎನ್ನುವುದನ್ನು ನೋಡ್ತೇನೆ.
ಕಾರಣವಾದ ಯೌವನಾಸ್ವಾದಿಗಳು ಕಂಡು ತೇರ ನಡುಗುತ್ತ ಅವಕೈದರು. ಆರಿಗಂಜುವನಲ್ಲ, ಅಲ್ಲ, ಆರಿಗಂಜುವನಲ್ಲ ಎನ್ನುತ್ತವರ ನಿಲ್ಲಿಸುತ್ತ ಅರ್ಜುನ ತಾನೇ ಬರುಡರಣಕ್ಕೆ.
ಯಾರಿಗಂಜುವನಲ್ಲ, ನೀವು ಹೇಳಿದ ಮಾತು ಸತ್ಯ. ಆದರೆ ಯಾರು ಎನ್ನುವುದು ಪ್ರಸ್ತುತವಾಗಿ ಪ್ರಧಾನವಾದ ಪ್ರಶ್ನೆ. ಪಾಂಡವ ಜ್ಯೇಷ್ಠನಾದಂತಹ ಯುಧಿಷ್ಠಿರನ ಸಂಕಲ್ಪದಂತೆ ನಿಶ್ಚಯಿಸಿದಂತಹ ಅಶ್ವಮೇಧ ಯಾಗ ಶ್ರೀಹರಿಯ ಅನುಗ್ರಹದಿಂದ ಅನೇಕ ದಿಗ್ದೇಶಗಳನ್ನು ಸಂಚರಿಸಿದಂತಹ ನಮ್ಮ ಅಶ್ವಮೇಧದ ಕುದುರೆ ಬಂದು ಸೇರಿದು ಈ ಚಂಪಕಾವತಿಯ ನಾಡನ್ನು. ಇಲ್ಲಿಯ ದೊರೆಯಾದಂತಹ ಹಂಸಧ್ವಜ ಭೂಪಾಲ ಅದನ್ನು ಕಟ್ಟಿದ್ದಾನೆ. ಆತನ ಪುತ್ರನಾದಂತಹ ಸುಧನ್ವ ರಣನೇತಾರನಾಗಿ ಸೇನಾಧ್ಯಕ್ಷನಾಗಿ ರಣಕ್ಷೇತ್ರಕ್ಕೆ ಬಂದಿದ್ದಾನೆ. ಈಗಾಗಲೇ ರಣಕ್ಕೆ ಹೋದಂತಹ ನಮ್ಮ ವೃಷಕೇತು ಪ್ರದ್ಯುಮ್ನಾದಿ ಪಟುಭಟರೆಲ್ಲ ಧರಾಶಾಯಿಗಳಾಗಿದ್ದಾರೆ.
ಈ ಸಂದರ್ಭದಲ್ಲಿ ನಮ್ಮ ಅನುಸಾರವನ್ನೇ ಹೊರಟು ನಿಂತ ರಣಕ್ಷೇತ್ರಕ್ಕೆ ಆವಾಗ ತಡೆದು ಹೇಳಿದ್ದೇನೆ, ಯಾರಿಗಂಜುವನಲ್ಲ. ಯಾರು ಈ ಸುಧನ್ವ? ನಿಮಗ್ಯಾರಿಗೂ ಅಂಜುವನಲ್ಲ, ಅವ ಇವರ್ಯಾರಿಗೂ ಅಂಜುವನಲ್ಲ ಅಂತಾದ್ರೆ ಈ ಅರ್ಜುನ ಏನು ಎನ್ನುವುದು ಬೇಕೋ ಬೇಡವೋ? ಅರ್ಜುನನ ಜೀವನವನ್ನೊಮ್ಮೆ ಅವಲೋಕನವನ್ನು ಮಾಡಿ ನೋಡಿದರೆ ಅರಮನೆಯಲ್ಲಿ ಬೆಳೆಯಬೇಕಾದಂತಹ ನಾವು ಕಾನನದಲ್ಲಿ ಬೆಳೆಯುವುದಕ್ಕೆ ಅಂಜಲಿಲ್ಲ. ಅರಮನೆಯನ್ನ ಸೇರಿದ ಮೇಲೆ ಕೌರವಾದ್ಯರ ದಾಯಾದ್ಯ ಮತ್ಸರಕ್ಕೆ ಅಂಜಲಿಲ್ಲ. ಅಲ್ಲಿಂದ ಅರಗಿನಾಲಯದ ನೆವನದಿಂದ ಏಕಚಕ್ರ ನಗರದಲ್ಲಿ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿಗೆ ಅಂಜಲಿಲ್ಲ. ದ್ರೌಪದಿಯ ಸ್ವಯಂವರ ಸಂದರ್ಭದಲ್ಲಿ ಮತ್ಸ್ಯ ಯಂತ್ರವನ್ನ ಭೇದಿಸುವುದಕ್ಕೆ ಅಂಜಲಿಲ್ಲ. ಅಲ್ಲಿಂದ ಕಪಟ ದ್ಯೂತದ ನೆವದಿಂದ ನಮ್ಮನ್ನ ಕಾಡಿಗೆ ಅಟ್ಟಿದರೆ ಕಾಡಿನಲ್ಲಿ ವನವಾಸವನ್ನ ಮಾಡುವುದಕ್ಕೆ ಅಂಜಲಿಲ್ಲ. ಹೆಚ್ಚೇಕೆ ಕಿರಾತ ವೇಷದಿಂದ ಬಂದಂತಹ ಶಿವನೊಡನೆ ಹೋರಾಟ.
ತನ್ನ ಕಾರಣದಿಂದ ಸೃಷ್ಟಿಗರ್ಜುನ ಎಂಬವನೇ ನೀನು, ಸೃಷ್ಟಿಗರ್ಜುನ ಅರ್ಜುನ ಅರ್ಜುನ ಎಂಬವನೇ ನೀನು, ನಿನ್ನ ಅಶ್ವವ ಕಟ್ಟಿಕೊಂಡಿಗೆವು ನಾವು, ನಿನ್ನ ಅಶ್ವವ, ನಿನ್ನ ಅಶ್ವವ ಕಟ್ಟಿಕೊಂಡಿಗೆವು ನಾವು. ಆ.
ಬಿಟ್ಟು ಪೋಪೆಯೋ ನೀನು, ಬಿಟ್ಟು ಪೋಪೆಯೋ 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 ನೀನು, ಬಿಟ್ಟು ಪೋಪೆಯೋ ನೀನು, ಬಿಡಿಸುವೆ ಎಂಬ ಬಿಂಕವೋ, ಬಿಟ್ಟು ಪೋಪೆಯೋ ನೀನು, ಬಿಡಿಸುವೆ ಎಂಬ ಬಿಂಕವೋ ಬಿಂಕವೋ ಬಿಂಕವೋ, ಥಟ್ಟನೆ ಬೇಳೆಂದನು ನೀನು, ಥಟ್ಟನೆ ಬೇಳೆಂದನು. ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವೋ ಥಟ್ಟನೆ ಬೇಳೆಂದನು ನೀನು, ಥಟ್ಟನೆ ಬೇಳೆಂದನು.
ಬಿಟ್ಟು ಪೋವೆಯ ಬಿಡಿಸುವೆನೆಂಬ ಬಿಂಕವೋ, ಬಿಟ್ಟು ಪೋವೆಯ ಬಿಡಿಸುವೆನೆಂಬ ಬಿಂಕವೋ, ಥಟ್ಟನೆ ಬೇಳೆಂದನು, ಥಟ್ಟನೆ ಬೇಳೆಂದನು, ಥಟ್ಟನೆ ಬೇಳೆಂದನು, ಬೇಳೆಂದನು. ಬಿಟ್ಟು ಪೊಗೆಯ ಬಿಡಿಸುವೆನೆಂಬ ಬಿಂಕವು ಥಟ್ಟನೆ ಬೇಳೆಂದನು, ಥಟ್ಟನೆ ಬೇಳೆಂದನು. ಬಿಟ್ಟು ಪೊಪೆಯು ಬಿಡಿಸುವೆನೆಂಬ ಬಿಂಕವು ಥಟ್ಟನೆ ಬೇಳೆಂದನು. ಆ ಬಿಟ್ಟು ಪೊಗೆಯ ಬಿಡಿಸುವೆನೆಂಬ ಬಿಂಕವು ಥಟ್ಟನೆ ಬೇಳೆಂದನು.
ಬಂದಂತಹ ಎಲ್ಲ ಭಟರನ್ನು ಕೂಡ ಧರೆಗುರುಳಿಸಿದ್ದೇನೆ.
ಹ್ಮ್.
ದೇವಬಲವನ್ನು ಹೊಂದಿರುವಂತಹ ಪ್ರದ್ಯುಮ್ನ ನನ್ನೆದುರು ಕಾಣೆಯಾಗಿ ಹೋದ.
ಹಾ.
ದೈತ್ಯ ಬಲವನ್ನು ಹೊಂದಿರುವಂತಹ ಅನುಸಾಲ್ವ ನನ್ನೆದುರು ಬಾರದೇ ಹೋದ.
ಹ್ಮ್. ಹಾ.
ಇನ್ನು ಮಾನವ ಬಲವನ್ನು ಹೊಂದಿರುವಂತಹ ವೃಷಸೇನನ ವಿಳಾಸವೇ ಇಲ್ಲವಾಗಿ ಹೋಯಿತು.
ಹ್ಮ್.
ಹಾಗಾದ್ರೆ ಬಲ ಎನ್ನುವುದನ್ನ ಇಲ್ಲಿ ನೀನು ತೋರಿಸ್ತೀಯಂತಾದ್ರೆ ಈ ಸುಧನ್ವ ಎನ್ನುವಂಥದ್ದು ಎಲ್ಲ ಸಂದರ್ಭದಲ್ಲಿಯೂ ಬಲವನ್ನೇ ತೋರಿಸ್ತಾ ಸಾಗಿದವ.
ಹಾ.
ಆ ನಿನೆಯಲ್ಲಿ ಆಡ್ತಾ ಇದ್ದೇನೆ.
ಹಾ.
ವಯಸ್ಸಾಯಿತು ಎನ್ನುವಂತಹ ಕಾರಣದಿಂದ ಕಟ್ಟಿರುವಂತಹ ಹಯವನ್ನ ಇಲ್ಲೇ ಬಿಟ್ಟು ಅನ್ಯ ಮಾರ್ಗ ನೀನು ಬರ್ತೀಯೋ ಅಥವಾ ವಯಸ್ಸಾದರೂ ಕೂಡ ವೀರನಾದಂತಹ, ಧೀರನಾದಂತಹ, ಪರಾಕ್ರಮಿಯಾದಂತಹ ಸುಧನ್ವನೆದುರು ಅಗಟುತನದಿಂದ ಹೋರಾಡುತ್ತೇನೆ ಎನ್ನುವಂತಹ ನಿನ್ನಲ್ಲಿ ಇದೆಯೋ ಅದೇ ಉಂಟು ಅಂತಾದ್ರೆ ರಣರಂಗಕ್ಕೆ ಬರುವಕ್ಕಿಂತಲೂ ಪೂರ್ವದಲ್ಲಿ ನಿರ್ಣಯವನ್ನ ನೀನು ನಿರ್ಧರಿಸಿಯೇ ಬಂದವ ಎನ್ನುವಂತಹ ಭಾವನೆಯಿಂದ ಆಡ್ತಾ ಇದ್ದೇನೆ.
ಹ್ಮ್. ಹಾ. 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 ಹಾ.
ನಿನ್ನ ನಿಲುವೇನು, ನಿನ್ನ ಉತ್ತರವೇನು ಎನ್ನುವುದನ್ನ ಸ್ಪಷ್ಟವಾಗಿ ತಡವನ್ನ ಮಾಡದೆ ಥಟ್ಟನೆ ಹೇಳು.
ಅಯ್ಯ, ನಿನ್ನ ನಿಂತ ನಿಲುಮೆ, ನಿನ್ನ ಆಯಾ ಆಕೃತಿ, ನೀನಿದುವರೆಗೆ ರಣಕ್ಷೇತ್ರದಲ್ಲಿ ತೋರಿದಂತಹ ಸಾಧನೆ, ಇವುದೆಲ್ಲವನ್ನ ಗಮನಿಸಿದರೆ ನಿನ್ನನ್ನ ತರುಣ ಎಂತಲೇ ಕರೀಬೇಕು.
ಆ
ಆದ್ರೆ ಅನಿವಾರ್ಯವಾಗಿ ನಿನ್ನನ್ನು ಏನ್ ಕರೀತೇನೆ ಗೊತ್ತುಂಟ?
ಆ
ಹುಡುಗ ನೀನು.
ಹುಡುಗ ನೀನು, ನಿನ್ನ ಬೆಡಗಿನ ನುಡಿಯ, ಹುಡುಗ ಹುಡುಗ ಏ ಹುಡುಗ, ಹುಡುಗ ನೀನು, ಹುಡುಗ ನೀನು, ನಿನ್ನ ಬೆಡಗಿನ ನುಡಿಯ, ಬೆಡಗಿನ ನುಡಿಯ, ನಿನ್ನ ಬೆಡಗಿನ ಬೆಡಗಿನ ನುಡಿಯ ಕಟ್ಟಿಡು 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 ನಮ್ಮಿ ಹಯವ ಬಿಡು, ನಿನ್ನ ಬೆಡಗಿನ ನುಡಿಯ ಕಟ್ಟಿಡು ನಮ್ಮ ಹಯವ ಬಿಡು, ನಮ್ಮ ಹಯವ ಬಿಡು ಬಿಡು, ನಮ್ಮ ಹಯವ ಬಿಡು.
ಪಡೆಯನ್ನು ಕೊಂಡು ನೀತಗಳು, ಪಡೆಯನ್ನು ಕೊಂಡು ನೀತಗಳು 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 ನಮ್ಮೊಡನೆ, ನಿನ್ನ ಒಡಗೊಂಬೆ ಧನವ ಕೊಡು, ನಿನ್ನ ಒಡಗೊಂಬೆ ಧನವ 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 ಕೊಡು, ಹಯವ ಬೀಳು ಧನವ ಕೊಡು. ಪಡೆಯನ್ನು ಕೊಂಡು ನೀ ತೆರಳು ನಮ್ಮೊಡನೆ, ನಿನ್ನೊಡಗೊಂಬೆ ಧನವ ಕೊಡು, ನಿನ್ನ ಒಡಗೊಂಬೆ ಧನವ ಕೊಡು.
ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಮ್ಮೊಡನೆ ತೆರಳು, ತೆರಳು, ತೆರಳು. ಒಡಗೊಂಬೆ ಧನವ ಕೊಡು, ನಿನ್ನ ಒಡಗೊಂಬೆ ಧನವ ಕೊಡು. ಆ ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಿನ್ನ ಒಡಗೊಂಬೆ ಧನವ ಕೊಡು. ಹುಡುಗ.
ನೀನು ನಿನ್ನ ಬೆಡಗಿನ ನುಡಿಯ ಪಟ್ಟಿಡು ನಂಬಿ ಭಯವ ಕೀಳು.
ಅಯ್ಯ, ನಿನ್ನನ್ನು ಹುಡುಗ ಎಂದು ಸಂಬೋಧಿಸುವಲ್ಲಿ ಎರಡು ಕಾರಣಗಳು.
ಅರ್ಜುನ, ಹಾ,
ಒಂದು, ಅಪಾರವಾದಂತಹ ಜೀವನಾನುಭವವುಳ್ಳ ಅರ್ಜುನನ ಎದುರಿನಲ್ಲಿ ನೀನು ಹುಡುಗ ಎನ್ನುವುದು ಒಂದು.
ಖಂಡಿತವಾಗಿಯೂ ಹೌದು.
ಇನ್ನೊಂದು, ಪೂರ್ವಾಪರ ಸಂಬಂಧವೇ ಇಲ್ಲದ ಹಾಗೆ ಆಡುವ ನಿನ್ನ ಮಾತುಗಳನ್ನು.